ನಮಸ್ಕಾರ, ನಾನು ರಮಾನಂದ ಹಿನ್ಕೈ. ಈ ದೇಶದಲ್ಲಿ ಬ್ರಾಹ್ಮಣರು ಖಳನಾಯಕರಾಗಿದ್ದು ಯಾವಾಗಿನಿಂದ? ಇದು ಬಹು ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ವರ್ತಮಾನದ ಹಲವು ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ನಾವು ಈ ಪ್ರಶ್ನೆಯಿಂದಲೇ ಹೊರಡಬೇಕಾಗ್ತದೆ. ಅಷ್ಟೇ ಅಲ್ಲ, ಈ ದೇಶದ ರಾಜಕಾರಣ ಮತ್ತು ಚಿಂತನಾ ವಲಯದ ಮುಂದಿರುವುದು ಕೂಡ ಇದೇ ಸಮಸ್ಯೆ. ಅದಕ್ಕಾಗಿ ಕೆಲವರು ನೇರವಾಗಿ ಮಾತಾಡಿ ಎಡವಟ್ಟು ಅನ್ಸ್ಕೊಳ್ತಾರೆ, ಇನ್ನು ಕೆಲವರು ಪರೋಕ್ಷವಾಗಿ ಮಾತಾಡಲು ಹೋಗಿ ಹಾಸ್ಯಾಸ್ಪದರಾಗ್ತಾರೆ. ಬ್ರಾಹ್ಮಣರನ್ನ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಂತ ಯಾವುದೇ ವಿಷಯ ಬಂದರೂ ಬ್ರಾಹ್ಮಣನನ್ನ ದೂಷಣೆ ಮಾಡ್ತಾರೆ. ಅದಕ್ಕಿಂತಲೂ ಮೊದಲು ಇತ್ತೀಚಿನ ಈ ಜ್ವಲಂತ ವಿಷಯ ಸನಾತನ ಧರ್ಮವನ್ನ ತೊಲಗಿಸ್ಬೇಕು ಅಂತ. ಇದನ್ನ ಯಾಕೆ ತೊಲಗಿಸ್ಬೇಕು? ಹಳತಾಗೋಗಿದೆ, ವಸ್ತು ಮಾಡಬೇಕು ಅಂತನಾ? ಅಥವಾ ಈ ಸನಾತನ ಧರ್ಮ ಅನ್ನುವಂಥದ್ದು ಯಾವುದೇ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ರಚಿಸಿದ್ದಲ್ಲ ಅನ್ನುವ ಕಾರಣಕ್ಕೂ ಯಾವ ಸ್ಪಷ್ಟತೆಯೂ ಇಲ್ಲ. ಸನಾತನ ಧರ್ಮದಲ್ಲಿ ನ್ಯೂನ್ಯತೆಗಳಿವೆ, ಅನಿಷ್ಟ ಪದ್ಧತಿಗಳಿವೆ ಅನ್ನುತ್ತಾ ಇದೇ ರೀತಿ ತಿಪ್ಪೆ ಸಾರಿಸ್ತಾನೆ ಹೋಗ್ತಾರೆ. ಈ ಸನಾತನ ಭಾರತೀಯ ಸಂಸ್ಕೃತಿಗೆ ಸಾವಿರಾರು ವರ್ಷಗಳಾದವು. ಇದು ಬುಡದಿಂದಲೂ ಕೂಡ ಆಯಾ ಕಾಲದಲ್ಲಿ ತನ್ನ ನ್ಯೂನ್ಯತೆಯನ್ನ ತಿದ್ದಿಕೊಂಡು ಜನರಿಗೆ ಹೊಸ ಮಾರ್ಗದರ್ಶನ ನೀಡುತ್ತಲೇ ಬಂದಿದೆ. ಇಂತಹ ಇನ್ನೊಂದು ಸಂಸ್ಕೃತಿಯನ್ನ ತೋರಿಸಿ ನೋಡುವ ನೀವು. ಅಥವಾ ಇವರೆಲ್ಲ ರಿಲಿಜನ್ ರಿಲಿಜನ್ ಅಂತ ಹೆಗಲ್ ಮೇಲೆ ಹೊತ್ಕೊಂಡು ಓಡಾಡ್ತಾರಲ್ಲ, ಈ ಭೂಮಿ ಮೇಲೆ ಯಾವುದೇ ಒಂದು ರಿಲಿಜನ್ನು ತನ್ನ ಒಂದೇ ಒಂದು ತಪ್ಪನ್ನ ತಿದ್ದಿಕೊಂಡಂತಹ ಉದಾಹರಣೆ ಕೊಡಿ ನೋಡುವ. ಇಲ್ಲ, ಸುಮ್ಮನೆ ವಿತಂಡವಾದ ಮಾಡ್ತೀರಿ. ನೋಡಿ, ನೀವು ನಮ್ಮ ಸಂವಿಧಾನ ನಮ್ಮ ಸಂವಿಧಾನ ಅಂತೀರಿ. ಈ ನೆಲದಲ್ಲಿ ನಿಂತುಕೊಂಡು ಇದೇ ಸಂಸ್ಕೃತಿಗೆ ಬಾಯಿಗೆ ಬಂದಂತೆ ಮಾತಾಡೋ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ಕೊಡ್ಲಿಲ್ಲ. ಸಂವಿಧಾನದ ಹೆಸರಲ್ಲಿ ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನಿಮಗೇನಾದರೂ ಇಲ್ಲಿ ಹುಟ್ಟಿ ಇದೇ ನೆಲದ ಮೇಲೆ ನಿಂತು ಇದೇ ಸಂಸ್ಕೃತಿಯನ್ನ ಬಾಯಿಗೆ ಬಂದಂತೆ ಮಾತನಾಡುವ ಸ್ವಾತಂತ್ರ್ಯ ಕೊಟ್ಟಿದ್ದು ಇದೇ ಸಂಸ್ಕೃತಿ. ಅದನ್ನ ನೀವು ಯಾವತ್ತೂ ಮರಿಬಾರದು. ಅದ್ರ ಬಿಟ್ಟು ಜಾಣ ಕಿವುಡ್ರಾಗೆ ಕುರುಡ್ರಾಗೆ ವರ್ತನೆ ಮಾಡಿದ್ರೆ ಜನ ಎಲ್ಲ ನಿಮ್ಮನ್ನು ನೋಡಿ ನಗುತ್ತಾರೆ. ಈ ಸನಾತನ ಧರ್ಮವನ್ನ ವಿರೋಧ ಮಾಡುವುದಿದೆಯಲ್ಲ, ಇದು ನಿಜವಾಗಿ ಬ್ರಾಹ್ಮಣರನ್ನ ವಿರೋಧ ಮಾಡುವುದೇ ಆಗಿದೆ. ಯಾಕಂದ್ರೆ ಈ ಸನಾತನ ಧರ್ಮವನ್ನ ಕಟ್ಟಿದವರು ಬ್ರಾಹ್ಮಣರು, ತಿದ್ದಿ ತೀಡಿದವರು ಬ್ರಾಹ್ಮಣರು ಎಂಬ ಇತ್ಯಾದಿ ಕತೆಗಳೆಲ್ಲ ಇವೆ. ಆದ್ರೆ ಇವೆಲ್ಲ ಕೇವಲ ಕತೆಗಳು, ಸತ್ಯಾಂಶ ಅಲ್ಲವೇ ಅಲ್ಲ. ಯಾಕಂದ್ರೆ ಈ ಸನಾತನ ಧರ್ಮ ಅನ್ನುವುದು ಯಾವುದೇ ಸಿದ್ಧಾಂತದ ಮೇಲೆ ಕಟ್ಟಿದ್ದೇ ಅಲ್ಲ. ಸಾವಿರಾರು ವರ್ಷಗಳ ದಾರ್ಶನಿಕರ ಮಹಾನುಭಾವರ ಅನುಭವದಿಂದ ಕಟ್ಟಲ್ಪಡುತ್ತಾ ಬಂದಂಥದ್ದು. ಹಾಗಾಗಿ ಸನಾತನ ಧರ್ಮವನ್ನ ಒಪ್ಪಿಕೊಳ್ಳುವುದು ಅಂದ್ರೆ ಯಾವುದೋ ಸಿದ್ಧಾಂತವನ್ನು ಒಪ್ಪಿಕೊಂಡಂತಲ್ಲ, ಇದು ಸಾವಿರಾರು ಜನರ ಅನುಭವವನ್ನ, ನಂಬಿಕೆಯನ್ನ ಗೌರವಿಸಿದಂತೆ.
ಯಾರು ತಮ್ಮ ಅನುಭವದ ಜೊತೆಗೆ ಬೇರೆಯವರ ಅನುಭವವನ್ನು ಗೌರವಿಸುತ್ತಾರೋ ಅವರಿಗೆ ಮಾತ್ರ ಈ ಸನಾತನ ಧರ್ಮ ಅರ್ಥ ಆಗ್ತದೆ. ಕೇವಲ ತಮ್ಮ ಅನುಭವವನ್ನೇ ಗೌರವಿಸಿಕೊಳ್ಳುವವರಿಗೆ ರಿಲಿಜನ್ನೇ ಗೊತ್ತಿ. ಈ ರಿಲಿಜನ್ನಿನ ಕಥೆಯಾದ್ರೂ ಏನು? ರಿಲಿಜನ್ನಿನಲ್ಲಿ ಮನುಷ್ಯರ ಅನುಭವಗಳನ್ನ ರಿಲಿಜನ್ನೇ ನಿರ್ದೇಶನ ಮಾಡ್ತದೆ. ರಿಲಿಜನ್ನಿನಲ್ಲಿ ಮನುಷ್ಯರ ಅನುಭವ ಅಂದ್ರೆ ರಿಲಿಜನ್ನಿಂದೇ ಅನುಭವ. ಇದು ಒಂದು ದೊಡ್ಡ ಚೌಕಟ್ಟಿದ್ದಂತೆ. ಆದ್ರೆ ನಮ್ಮ ಧರ್ಮದಲ್ಲಿ ಹಾಗಲ್ಲ. ನಮ್ಮ ಧರ್ಮ ನೂರಾರು ಮಾರ್ಗಗಳನ್ನ ತೋರಿಸ್ತದೆಯೇ ಹೊರತು ಯಾವುದೇ ನಿರ್ದೇಶನ ಮಾಡ್ಲಿಕ್ಕೆ ಬರೋದಿಲ್ಲ. ಉದಾಹರಣೆಗೆ ವರ್ಷಿಪ್, ಇದು ಐರೋಪ್ಯರ ಒಂದು ಪದ. ಇದು ಅವರಲ್ಲಿ ಪೂಜೆ ಮಾಡೋದಕ್ಕೆ ವರ್ಷಿಪ್ ಅಂತಾರೆ. ಈ ವರ್ಷಿಪ್ ಅನ್ನ ಹೀಗೆ ಇಂತಲ್ಲೇ ಮಾಡಬೇಕು ಅನ್ನುವಂತ ಒಂದು ರಿಸ್ಟ್ರಿಕ್ಷನ್ ಇದೆ. ಹಾಗೂ ಈ ವರ್ಷಿಪ್ ಮಾಡುವಾಗ ರಿಲಿಜನ್ ಅನ್ನ ಅನುಭವಿಸಬೇಕು ಅಂತಿದೆ. ಇದು ದೇವರಿಗೆ ಅರ್ಥ ಆಗ್ಬೇಕು ಬಿಡಿ ಇದನ್ನ. ಆದ್ರೆ ನಮ್ಮಲ್ಲಿ ಹಾಗೆ ಏನಿಲ್ಲ, ಯಾರು ಏನ್ ಬೇಕಾದ್ರೂ ಪೂಜೆ ಮಾಡ್ಬೋದು. ಆದ್ರೆ ಆ ಪೂಜೆಯ ಮೂಲಕ ಒಂದು ಆಧ್ಯಾತ್ಮಿಕ ಅನುಭವವನ್ನ ಪಡೆದು ನೆಮ್ಮದಿಯನ್ನ ಸಾಧಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿಯೇ ನಮ್ಮ ಭಾರತೀಯರು ಕಲ್ಲು, ಮಣ್ಣು, ಮರ, ಗಿಡ, ಯಂತ್ರ, ಸೈಕಲ್ ಎಲ್ಲದನ್ನೂ ಪೂಜೆ ಮಾಡ್ತಾರೆ. ಇತ್ತೀಚೆಗೆ ಅದಕ್ಕಾಗಿ ದೊಡ್ಡ ಗಲಾಟೆ ಆಗಿತ್ತು ವಿಜ್ಞಾನಿಗಳ ಬಗ್ಗೆ ಬುದ್ಧಿಜೀವಿಗಳದ್ದು. ಅದರಲ್ಲಿ ಏನ್ ತಪ್ಪಿದೆ? ವಿಜ್ಞಾನಿಗಳೇನ್ ದಡ್ರಲ್ಲ, ಇವ್ರಿಗಿಂತ ಬುದ್ಧಿವಂತರಿದ್ದಾರೆ. ಅವ್ರಿಗೆ ಗೊತ್ತು ರಾಕೆಟ್ ಹಾರುವುದು ವಿಜ್ಞಾನದಿಂದ ಅಂತ. ಪೂಜೆ ಮಾಡೋದು ಇವ್ರ ನಂಬಿಕೆ. ಈಗ ಪುನಃ ಮೂಲ ಪ್ರಶ್ನೆಗೆ ಬರುವ, ಈ ಬ್ರಾಹ್ಮಣರನ್ನ ಖಳನಾಯಕರನ್ನಾಗಿ ಮಾಡಿದ್ದು ಯಾರು? ಐರೋಪ್ಯರು. ಹೌದಾ? ಹಾಗಾದ್ರೆ ಅವರಿಗೆ ಈ ಬ್ರಾಹ್ಮಣರ ಮೇಲೆ ಯಾಕಿಷ್ಟು ದ್ವೇಷ? ಇದು ದ್ವೇಷದ ವ್ಯವಹಾರ ಅಲ್ಲ, ತಪ್ಪು ತಿಳುವಳಿಕೆ. ಇದಕ್ಕೆ ಒಂದು ಸುದೀರ್ಘವಾದ ಕಥೆಯೇ ಇದೆ, ಅದನ್ನ ಇಲ್ಲಿ ಹೇಳೋಲ್ಲ, ಸಂಕ್ಷಿಪ್ತವಾಗಿ ಹೇಳ್ತೇನೆ. ಯುರೋಪಿಯನ್ನರು ಭಾರತಕ್ಕೆ ಬರುವ ಮೊದಲು ಅವರ ಕ್ರಿಶ್ಚಿಯಾನಿಟಿಯಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ನಡೆದು ಹೋಗಿತ್ತು. ಈ ಕೆಥೋಲಿಕ್ ಕ್ರಿಶ್ಚಿಯಾನಿಟಿಯ ವಿರುದ್ಧ ಸಮರ ಸಾರಿ ಪ್ರೊಟೆಸ್ಟಾಂಟಿಸಂ ಅನ್ನುವುದು ಅಸ್ತಿತ್ವಕ್ಕೆ ಬಂದಿತ್ತು. ಈ ಪ್ರೊಟೆಸ್ಟೆಂಟರ ಪ್ರಕಾರ ಈ ಕ್ರಿಶ್ಚಿಯಾನಿಟಿಯ ಹಾಳು ಮಾಡಿದವರೇ ಕೆಥೋಲಿಕರು. ಬೇಡವಾದ ಕಂದಾಚಾರಗಳನ್ನೆಲ್ಲ ತಂದ್ರು. ನಂತರ ಇವರೇ ದೇವರ ಏಜೆಂಟರ ಕೆಲಸ ಮಾಡಿದ್ರು ಎಂಬಿತ್ಯಾದಿ ಪುಕಾರಿಗಳು. ಅಂದ್ರೆ ಪ್ರೀಸ್ಟ್ ಹುಡ್ ಹೇಳೋದು ಕ್ರಿಶ್ಚಿಯಾನಿಟಿಯನ್ನ ಹಾಳು ಮಾಡ್ತು ಅಂತ. ಪ್ರೀಸ್ಟ್ ಹುಡ್ ಅಂದ್ರೆ ಈ ಪ್ರೀಸ್ಟ್ಗಳು, ಪಾದ್ರಿಗಳು, ಪೋಪ್ಗಳು ಇರುವಂತದ್ದು. ಇದಕ್ಕೆ ನಾವು ಕನ್ನಡದಲ್ಲಿ ಪುರೋಹಿತಶಾಹಿ ಅಂತ ಬಿಡಿ.
ಇದೇ ಹಿನ್ನೆಲೆಯಲ್ಲಿ ಬಂದಂತಹ ಅವರಿಗೆ ಭಾರತ ಅರ್ಥನೇ ಆಗಲಿಲ್ಲ. ಇಲ್ಲಿ ಆಚಾರ ವಿಚಾರ ವ್ಯವಹಾರ, ಇಲ್ಲಿಯ ವೈವಿಧ್ಯತೆ ಒಂದು ಅರ್ಥ ಆಗ್ಲಿಲ್ಲ. ಅವರು ಒಂದು ತೀರ್ಮಾನಕ್ಕೆ ಬಂದ್ರು, ಈ ಇಂಡಿಯನ್ ರಿಲಿಜನ್ ಇದೆಯಲ್ಲ, ಇದು ಸರ್ವನಾಶದ ಅಂಚಿನಲ್ಲಿದೆ, ಅದಕ್ಕಾಗಿ ಹೀಗೆಲ್ಲ ಚಿತ್ರ ವಿಚಿತ್ರ ಕಾಣ್ತಾ ಇದೆ. ಹಾಗೂ ಈ ಸರ್ವನಾಶಕ್ಕೆ ಕಾರಣ ಯಾರು ಅನ್ನುವುದನ್ನ ಹುಡುಕ್ಬೇಕು ಅನ್ನುವಂತ ಒಂದು ಸಹಜ ಕುತೂಹಲ ಅವರಲ್ಲಿ ಬಂತು. ಆ ಕುರಿತಾಗಿ ಸಂಶೋಧನೆಗೆ ಇಳಿದ್ರು. ಹೀಗೆ ವಿಚಾರಿಸ್ತಾ ವಿಚಾರಿಸ್ತಾ ಅವರು ಈ ಭಾರತದಲ್ಲಿ ಪುರೋಹಿತಶಾಹಿ ವ್ಯವಸ್ಥೆ ಇದೆಯಾ ಅನ್ನೋದನ್ನ ಹುಡುಕ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಲ್ಲಿ ಕೇಳಿದ್ರು, ಇಲ್ಲಿ ಪ್ರೀಸ್ಟ್ ಹುಡ್ ಇದೆಯಾ, ಪ್ರೀಸ್ಟ್ ಹುಡ್ ಇದೆಯಾ ಅಂತ. ಈ ಪ್ರೀಸ್ಟ್ ಪ್ರೀಸ್ಟ್ ಅನ್ನೋ ಶಬ್ದ ಅರಿಮರ್ದ ಇಂಗ್ಲಿಷ್ ಬಂದವ್ರಿಗೆ ಗೊತ್ತಾಯ್ತಲ್ಲ, ಅವರೆಲ್ಲ ಪೂಜಾರಿಗಳನ್ನು ತೋರಿಸ್ಬಿಟ್ರು, ಇವರೇ ನೋಡಿ ನಮ್ಮ ಪ್ರೀಸ್ಟು ಅಂತ. ಆ ಪೂಜಾರಿಗಳಲ್ಲಿ ಬಹುತೇಕ ಜನ ಬ್ರಾಹ್ಮಣರೇ ಆಗಿದ್ರು. ಹಾಗಂತ ಆಗಿನ ಕಾಲದಲ್ಲಿ ಎಲ್ಲಾ ಜಾತಿಗಳಲ್ಲೂ ಪೂಜಾರಿಗಳು ಇರ್ತಿದ್ರು. ಆದರೆ ಈ ಬ್ರಾಹ್ಮಣ ಪೂಜಾರಿಗಳು ಸಂಸ್ಕೃತವನ್ನ ತಿಳಿದವರು, ಶಾಸ್ತ್ರಗಳನ್ನ ವ್ಯಾಖ್ಯಾನ ಮಾಡ್ತಿದ್ರು, ಧರ್ಮಕ್ಕೆ ಸಂಬಂಧಪಟ್ಟಂತ ಸಲಹೆ ಸೂಚನೆಗಳನ್ನು ಕೊಡ್ತಿದ್ರು. ಹಾಗಾಗಿ ಯುರೋಪಿಯನ್ನರಿಗೆ ಈ ಇಂಡಿಯನ್ ರಿಲಿಜನ್ ಅಧಪತನವಾದಂತಹ ಕಾರಣ ಸಿಕ್ಕೇ ಹೋಯ್ತು. ಅವರು ಈ ಬ್ರಾಹ್ಮಣರಿಂದಾಗಿ ಈ ಇಂಡಿಯನ್ ರಿಲಿಜನ್ ನಾಶ ಆಗ್ತಾ ಇದೆ ಅನ್ನುವ ಒಂದು ನಿರ್ಣಯಕ್ಕೆ ಬಂದು ಈ ಕೆಥೋಲಿಕ್ ಕ್ರಿಶ್ಚಿಯಾನಿಟಿಯ ಬಗ್ಗೆ ಏನ್ ಕತೆ ಇತ್ತಲ್ಲ ಅದನ್ನೇ ತಗೊಂಡು ಬಂದು ಇಲ್ಲಿ ಸಮಾಜ ವಿಜ್ಞಾನವನ್ನು ಬರೆದ್ರು. ಜೊತೆಗೆ ಭಾರತದ ಅಷ್ಟೂ ಅನಿಷ್ಟ ಪದ್ಧತಿಗಳಿಗೆ ಈ ಬ್ರಾಹ್ಮಣರೇ ಕಾರಣ ಅನ್ನುವ ಕಥೆಯನ್ನು ಹೇಳ್ತಾ ಅದು ಮೆಗಾ ಧಾರಾವಾಹಿಯಾಗಿ ಹರಿದು ಬಂತು. ಈ ಧಾರಾವಾಹಿಗಳು ನಿಜಕ್ಕೂ ಈಗಲೂ ಕೂಡ ಮುಂದುವರಿತಾ ಇದೆ. ಇನ್ನೊಂದು, ಈ ಯುರೋಪಿಯನ್ನರಿಗೆ ಬ್ರಾಹ್ಮಣರ ಮೇಲೆ ಸ್ವಲ್ಪ ಅಸಮಾಧಾನ ಆಗ್ತಾ ಬಂತು. ಯಾಕಂದ್ರೆ ಈ ಬ್ರಾಹ್ಮಣರು ಯಾವತ್ತೂ ತಮ್ಮ ಶ್ರದ್ಧೆಯನ್ನ ಬಿಟ್ಕೊಡ್ಲಿಲ್ಲ. ನಮ್ಮ ಧರ್ಮ ನಮಗೆ, ನಿಮ್ ಧರ್ಮ ನಿಮ್ಗೆ, ನಿಮ್ಗ್ ಚಲೋ ಇರ್ಬೋದು, ನಮ್ಗ್ ಚಲೋ ಇರ್ಬೋದು ಅಂತಂದ್ರು. ಜೊತೆಗೆ ಇವರು ಮತಾಂತರಕ್ಕೆ ತುಂಬಾ ವಿರೋಧಿಗಳಾಗಿದ್ರು. ಮತಾಂತರವನ್ನ ತುಂಬಾ ಪ್ರಬಲವಾಗಿ ವಿರೋಧಿಸಿದ್ರು. ಹಾಗಾಗಿ ಯುರೋಪಿಯನ್ನರು ಸಂಕಷ್ಟಕ್ಕೆ ಬಿದ್ದುಬಿಟ್ರು. ಬ್ರಾಹ್ಮಣರು ಅಂದ್ರೆ ಬ್ರಾಹ್ಮಣರು ಒಂದೇ ಅಲ್ಲ, ಮೇಲ್ವರ್ಗದ ಬಹಳಷ್ಟು ವರ್ಗಗಳು. ಆಗ ಅವರಿಗೆ ಈ ಮಧ್ಯಮ ಮತ್ತು ಕೆಳವರ್ಗದವರನ್ನ ಟಾರ್ಗೆಟ್ ಮಾಡುವುದು ಅನಿವಾರ್ಯ ಆಯ್ತು. ಅವ್ರ ಹತ್ರ ಹೋದಾಗ ಇದು ಬ್ರಾಹ್ಮಣರು ಮತ್ತೆ ಈ ಮಧ್ಯಮ ವರ್ಗದವರಿಗೆಲ್ಲ ಹೀಗೆಲ್ಲ ಮತಾಂತರ ಆಗ್ಬೇಡಿ ಅಂತ ಬುದ್ಧಿವಾದ ಹೇಳಲಿಕ್ಕೆ ಅನ್ಕರು. ಹಾಗಾಗಿ ಅನಿವಾರ್ಯವಾಗಿ ಯುರೋಪಿಯನ್ನರು ಈ ಮಧ್ಯಮ ಮತ್ತು ಕೆಳವರ್ಗದ ಜನರ ಮನಸ್ಸಿನಲ್ಲಿ ಮೇಲ್ವರ್ಗ ಅಥವಾ ಬ್ರಾಹ್ಮಣರ ಕುರಿತಾಗಿ ದ್ವೇಷವನ್ನ ಹೆಚ್ಚಾಕಿದ್ರು.
ಅಲ್ಲಿಂದ ಈ ಬ್ರಾಹ್ಮಣರು ಖಳನಾಯಕರು ಅಂತ ಅನಿಸ್ಕೊಳ್ತಾ ಬಂದ್ರು. ಇವತ್ತಿಗೂ ಕೂಡ ಈ ದೇಶದ ಸಮಾಜ ವಿಜ್ಞಾನ ಅಂದ್ರೆ ಕೆಥೋಲಿಕ್ ಕ್ರಿಶ್ಚಿಯಾನಿಟಿಯ ಭಾರತೀಯ ರೂಪಾಂತರ. ಹಾಗಾಗಿ ಇಲ್ಲಿ ಸಮಾಜ ವಿಜ್ಞಾನ ಹೇಳೋದೇ ಒಂದು, ನಮ್ಮ ಅನುಭವಗಳೇ ಒಂದು, ಒಂದಕ್ಕೊಂದು ತಾಳೆನೇ ಆಗೋದಿಲ್ಲ. ಅದಕ್ಕಾಗಿ ಎಲ್ಲಾದರೂ ಎಡವಟ್ಟುಗಳು ಮಾತಾಡ್ದಾಗೆ ಕೇಳ್ತದೆ ಚಿಂತಕರು ಮಾತಾಡ್ದಾಗ. ಕೊನೆಯದಾಗಿ ಈ ನಮ್ಮ ದೇಶದಲ್ಲಿ ಯಾವ ಪರಿಸ್ಥಿತಿ ಇದೆ ಅಂದ್ರೆ, ಯಾವ್ಯಾವ್ದು ಕೆಟ್ಟದ್ದಿದೆ ನೋಡಿ ಅದೆಲ್ಲ ಬ್ರಾಹ್ಮಣರು ಮಾಡಿದ್ದು, ಹಾಗೂ ಬ್ರಾಹ್ಮಣರು ಮಾಡಿದ್ದು ಯಾವ್ಯಾವ್ದಿದೆ ನೋಡಿ ಅದೆಲ್ಲ ಕೆಟ್ಟದ್ದು ಅನ್ನುವಂಥ ಒಂದು ವ್ಯಾಖ್ಯಾನ ಪರಂಪರೆ ಮುಂದುವರೆದಿದೆ. ಇದಕ್ಕೆ ಕಾರಣ ನಮ್ಮ ಯುರೋಪಿಯನ್ ಭಾರತೀಯ ಸಮಾಜ ವಿಜ್ಞಾನವೇ ಇದಕ್ಕೆ ಕಾರಣ. ಇನ್ನು ನಮ್ಮ ಶಿಕ್ಷಣವನ್ನು ನೋಡಿ, ನಮ್ಮನ್ನು ಯಾವ ರೀತಿ ರೂಪಿಸಿದೆ ಅಂತಾದ್ರೆ, ನಮಗೆ ಒಂದು ಸಿದ್ಧಾಂತ ಅಥವಾ ಕಾರಣ ಇಲ್ಲದೆ ನಾವು ಯಾವುದನ್ನೂ ಒಪ್ಕೊಳ್ಳೋದೇ ಇಲ್ಲ. ಪ್ರತಿಯೊಂದಕ್ಕೂ ಕಾರಣವನ್ನೇ ಹುಡುಕ್ತೇವೆ. ಅದಕ್ಕಾಗಿ ಪ್ರೊಫೆಸರ್ ಬಾಲಗಂಗಾಧರ್ ಅನ್ನುವಂಥ ಒಬ್ಬ ಮಹಾಶಯರು ಈ ಸಂಸ್ಕೃತಿಗಳ ಅಧ್ಯಯನಕ್ಕಾಗಿ ಒಂದು ಸಿದ್ಧಾಂತವನ್ನ ಕಟ್ಟಿಕೊಟ್ಟಿದ್ದಾರೆ. ಅದರಲ್ಲಿ ಅವರು ಈ ಸಂಸ್ಕೃತಿ ಮತ್ತು ರಿಲಿಜನ್ನಿಗೆ ಇರುವಂತಹ ವ್ಯತ್ಯಾಸವನ್ನ ಭಾರಿ ಸ್ಪಷ್ಟವಾಗಿ ಗುರುತು ಮಾಡ್ತಾರೆ. ಬೆಂಗಳೂರಿನ ಅಭಿನವ ಪ್ರಕಾಶನದಲ್ಲಿ ಈ ಕುರಿತಾಗಿ ಸಾಹಿತ್ಯಗಳು ಸಿಗ್ತವೆ. ನೀವು ಆಸಕ್ತರು ಬೇಕಾದರೂ ಅಲ್ಲಿ ಓದಬಹುದು. ಅವಶ್ಯವಾಗಿ RSSನವರು ಇದನ್ನು ಓದಿ ಜೀರ್ಣಿಸಿಕೊಳ್ಳಬೇಕು. ಆಗ ಅವರಿಗೆ ಇನ್ನೂ ಸ್ಪಷ್ಟತೆ ಬರ್ತದೆ ಅಂತ ಹೇಳ್ತಾ ನಮಸ್ಕಾರ.